karunaadutimes ಚಾನಲ್ ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಸರ್ಕಾರ ಪಡಿತಾ ಇರುವ ತೆರಿಗೆ ದುಡ್ಡು ಕೇವಲ ಒಂದು ಜಾತಿದೋ ಒಂದು ಧರ್ಮದ್ದೋ ಅಲ್ಲ. ಇಲ್ಲಿ ಎಲ್ಲ ಧರ್ಮೀಯರು ಕೂಡ ಒಂದು ಚಾಕ್ಲೇಟ್ ತಿಂದ್ರೂ ಕೂಡ ಅದರಲ್ಲಿ ಟ್ಯಾಕ್ಸನ್ನು ಕಿತ್ಕೊಳ್ತಿದ್ದಾರೆ ಇವರು. ಆದರೆ ಸರ್ಕಾರ ಆಚರಣೆ ಮಾಡುವ ಯಾವುದೇ ಕಾರ್ಯಕ್ರಮ ಆದ್ರೂ ಕೂಡ ಅದರಲ್ಲಿ ಕೇವಲ ಬ್ರಾಹ್ಮಣ ಧರ್ಮದ ಪುರೋಹಿತರನ್ನ ಒಳಗೊಳ್ಳುತ್ತೆ, ಅವ್ರಿಗೆ ಅನುದಾನಗಳನ್ನ ಕೊಡ್ತಾರೆ ಗೌರವಧನದ ರೂಪದಲ್ಲಿ. ಈಗ ಇದಕ್ಕೆ ಈ ಕಾರ್ಯಕ್ರಮಕ್ಕೆ ಏನು ಕಾವೇರಿ ಆರತಿ ಅಂತ ಮಾಡ್ತಾ ಇದ್ದಾರೆ, ತೊಂಬತ್ತೆರಡು ಕೋಟಿ ರೂಪಾಯಿ ಅದರಲ್ಲಿ ಡ್ರಾ ಮಾಡಿದ್ದಾರೆ. ಇದರಲ್ಲಿ ಎಷ್ಟು ಕೋಟಿ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಯಾಕೆ ಬೌದ್ಧ ಬಿಕ್ಕುಗಳನ್ನ ಯಾಕೆ ಒಳಗೊಳ್ತಾ ಇಲ್ಲ? ಇಸ್ಲಾಂ ಧರ್ಮದ ಧರ್ಮಗುರುಗಳನ್ನ ಯಾಕೆ ಒಳಗೊಳ್ತಾ ಇಲ್ಲ? ಇನ್ನು ಈಗ ಜಾತಿ ಗಣತಿ ಏನು ನಡೀತಾ ಇದೆ ಅದರಲ್ಲಿ ನಾಸ್ತಿಕರಿಗೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾಸ್ತಿಕರು ವಿಚಾರವಂತರಿಗೆ ಯಾಕೆ ಅಲ್ಲಿ ಅವಕಾಶ ಮಾಡಿಕೊಡ್ತಾ ಇಲ್ಲ? ಇನ್ನು ಲಿಂಗಾಯತ ಧರ್ಮದ ಸ್ವಾಮೀಜಿಗಳು ವಚನಗಳನ್ನ ಹೇಳೋದಕ್ಕೆ ಯಾಕೆ ಇವರು ಅವಕಾಶ ಮಾಡಿಕೊಡ್ತಾ ಇಲ್ಲ? ಜೈನ ಧರ್ಮದವರು, ಸಿಖ್ ಧರ್ಮದವರು, ಇವರು ಈ ರೀತಿ ಓಲೈಕೆ ಮಾಡೋದಾದರೆ, ಕೇವಲ ಒಂದು ಜಾತಿಯನ್ನು ಓಲೈಕೆ ಮಾಡೋದಕ್ಕೆ ಈ ರೀತಿ ಮಾಡೋದಾದರೆ, ಇವರು ಸರ್ಕಾರ ಬರುವಾಗ ಅಂದರೆ ಇವರ ಪ್ರಣಾಳಿಕೆಯಲ್ಲಿರ್ಬೋದು, ಇವ್ರ ಕ್ಯಾಂಪೇನ್ಗಳಲ್ಲಿರ್ಬೋದು, ಹೇಳಿದ್ದೇನು ಇವರು, ನಾವು ಜಾತ್ಯತೀತ ಸರ್ಕಾರ ತರ್ತೀವಿ, ಎಲ್ಲ ಜನಾಂಗನೂ ಅಭಿವೃದ್ಧಿ ಮಾಡ್ತೀವಿ, ಎಲ್ರಿಗೂ ಸಾಮಾಜಿಕ ನ್ಯಾಯ ಸಲ್ಲಿಸ್ತೀವಿ ಅಂತ ಹೇಳಿದ್ರು. ಇದ್ರ ಜೊತೆಗೆ ನಿನ್ನೆ ಕಾರ್ಯಕ್ರಮ ಖುದ್ದು ಹೋಗಿದ್ದೀವಿ. ನಾವು ಮೊದಲು ಏನು ಅನ್ಕೊಂಡಿದ್ವಿ ಅಂತಂದರೆ ಎಲ್ಲರನ್ನೂ ಒಳಗೊಂಡಿದ್ದಾರೆ ಅನ್ಕೊಂಡು ನಾವು ಸುಮ್ಮನೆ ಇದ್ವಿ. ಟಿ ವಿಲಿ ನೋಡಿದ ಮೇಲೆ ಗೊತ್ತಾಯಿತು ಯಾರನ್ನೂ ಒಳಗೊಂಡಿಲ್ಲ. ಒಬ್ಬರು ಬೌದ್ಧ ಬಿಕ್ಕು ಅವರು, ನಾವು ಹೋಗಿ ಅಲ್ಲಿ ಬುದ್ಧವಂದನೆ ಮಾಡಬೇಕು ಅಂತ ಕೇಳ್ಕೊಂಡ್ರು. ಅವ್ರನ್ನ ಕರ್ಕೊಂಡು ಹೋದರೆ ಅಲ್ಲಿ ಪೊಲೀಸವ್ರ ಕೈಯಲ್ಲಿ ಹೇಳ್ ಕಳಿಸಿದ್ದೀವಿ. ಅವರು ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು, ಉಪಮುಖ್ಯಮಂತ್ರಿಗಳಿರ್ಬೋದು, ಶಾಸಕರುಗಳಿರ್ಬೋದು, ಬರ್ತೀವಿ ಬರ್ತೀವಿ ಅಂತ ಹೇಳ್ ಕಳಿಸ್ದವರು ಎರಡು ಗಂಟೆ ಟೈಮು ಬೌದ್ಧ ಬಿಕ್ಕುಗಳನ್ನ, ಗುರುಗಳನ್ನ ಕಾಯಿಸಿದ್ದಾರೆ. ಅವ್ರ ಜೊತೆಗೆ ನಾವು ಕೂಡ ಕಾದಿದ್ದೀವಿ. ಕೊನೆಗೆ ಡಿ ಸಿ ಅವರು ಒಂದು ಎರಡು ಎರಡು ಅವರ್ ಆದಮೇಲೆ ಬಂದು ಮನವಿನ ಸ್ವೀಕರಿಸಿದ್ರು. ಏನು ತೋರಿಸುತ್ತೆ ಇದು ಅಂತಂದರೆ, ನಮಗೆ ನಿಮ್ಮ ವೋಟ್ ಮಾತ್ರ ಬೇಕು, ನಮಗೆ ನಿಮ್ಮ ತೆರಿಗೆ ಮಾತ್ರ ಬೇಕು, ನಾವು ಮಾತ್ರ ಸಾಮಾಜಿಕ ನ್ಯಾಯ ಅನ್ನೋದನ್ನ ಸುಮ್ಮನೆ ಫಿಲಮ್ ಡೈಲಾಗ್ ಥರ ಹೊಡ್ಕೊಂಡು ಓಡಾಡ್ಕೊಂಡು ದುಡ್ಡನ್ನು ಕೊಳ್ಳೆ ಹೊಡಿತೀವಿ ಅನ್ನುವಂಥ ಮನಸ್ಥಿತಿ ಈ ಸರ್ಕಾರದ್ದಾಗಿದೆ. ಹಾಗಾಗಿ ಇವತ್ತಿಂದ ಏನು ಆ ಕಾರ್ಯಕ್ರಮ ನಡೆಯುತ್ತೆ ಅದರಲ್ಲಿ ಬೌದ್ಧ ಬಿಕ್ಕುಗಳನ್ನ ಒಳಗೊಳ್ಬೇಕು, ಕ್ರೈಸ್ತ ಪಾದ್ರಿಗಳನ್ನ ಒಳಗೊಳ್ಬೇಕು, ಮುಸ್ಲಿಂ ಧರ್ಮಗುರುಗಳನ್ನ ಒಳಗೊಳ್ಬೇಕು, ಹಾಗೆ ನಾಸ್ತಿಕ ವಿಚಾರವಂತರನ್ನು ಕೂಡ ಒಳಗೊಳ್ಬೇಕು. ಆ ನಿಟ್ಟಲ್ಲಿ ಈ ಒಂದು ಪತ್ರಿಕಾಗೋಷ್ಠಿನ ಮಾಡ್ತಾ ಇದ್ದೀವಿ.